So friends, welcome my channel channel ಈ ಒಂದು ವಿಡಿಯೋದಲ್ಲಿ ಪಿ ವಿ ಸಿ ಪೈಪ್ನಿಂದ tractor tyre ಮಾಡ್ತಾಯಿದ್ದೀವಿ. ಇದು ಫೋರ್ ಸೆಂಟಿಮೀಟ್ರ್ ಇದೆ. ಈ ಥರ four centimetre P V C pipe ಎರಡು ತೊಗೊಳ್ಳಿ ಫ್ರೆಂಡ್ಸ್. ಫೋರ್ ಸೆಂಟಿಮೀಟ್ರ್ ನಿಮ್ಮ ಟ್ಯಾಕ್ಟ್ರ್ ಸೈಜ್ ಎಷ್ಟಿದೆ ಅಷ್ಟು ಸೈಜ್ ತೊಗೊಂಡು ಮಾಡಿ. ನಮ್ಮ ಟ್ಯಾಕ್ಟ್ರ್ ಇಷ್ಟೇ ಇದೆ ಸೈಜ್ ಇದೆ. ಈ ಥರ ಇದರೊಳಗೆ ಮತ್ತೆ ಎರಡು ಪೀಸ್ಗಳನ್ನು ಈ ಥರ ಇದನ್ನು ಮಾಡೀನಿ ಫ್ರೆಂಡ್ಸ್. ಈಗ ಇದರೊಳಗಿನ ಇದರೊಳಗೆ ಕರೆಕ್ಟ್ ಎಷ್ಟು ಮಾಪಿರ್ತದೆ ಅಷ್ಟೇ ಫ್ರೆಂಡ್ಸ್. ಗುಂಡಂತ ಈ ಥರ ಫ್ರೆಂಡ್ಸ್. ಈ ಥರ ಒಂದು ಹೋಲ್ ತೊಗೊಂಬಿಡಿ ಈ ಥರ ಈ ಥರ ಫ್ರೆಂಡ್ಸ್. ನಾಲ್ಕು piece friends, four piece friends. ಈಗ ಇವನ್ನ ಫಿಟ್ ಮಾಡೋಣ ಫ್ರೆಂಡ್ಸ್. ಈ ಥರ ಫ್ರೆಂಡ್ಸ್ ಫಿಟ್ ಮಾಡಿ ಪೀಕಿ ಕೊಡೋಣ. ಎರಡೆರಡು ಥರ ಕರೆಕ್ಟ್ ಸಮ ಕುಂದ್ರಬೇಕು ಫ್ರೆಂಡ್ಸ್. ಈ ಥರ ಆಯಿತು. ಈಗ ಒಳಗಡೆ ಪಿ ವಿ ಸಿ ಪೈಪ್ ಈ ಥರ ಕುಂದ್ಸೋಣ. ಈ ಥರ ಫಿಟ್ ಮಾಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಥರ ರೆಡಿ ಆಯಿತು ನೋಡಿ. ಈಗ ಇದನ್ನು ಈ ಥರ ಅಂಟಿಸೋಣ ಸೈಕಲ್ ಟೈರ್ ಇವು. ಈ ಥರ ಇದನ್ನು ಫಿಟ್ ಮಾಡೋಣ ಫ್ರೆಂಡ್ಸ್. ಎಲ್ಲ ಪಾಲಿಶ್ ಪೇಪರ್ಲಿ ತೆಕ್ಕಿದ್ದೀವಿ ಫ್ರೆಂಡ್ಸ್. ಈ ಥರ ಫಿಟ್ ಮಾಡೋಣ ಫ್ರೆಂಡ್ಸ್. ಎಲ್ಲ ಕರೆಕ್ಟಾಗಿ ಸೆಂಟ್ರ್ ಮಾಪಿ ಇಟ್ಟು
ಸೊ ಫ್ರೆಂಡ್ಸ್, ಈ ಥರ ಸುತ್ತುವರಿಗೆ ಎಲ್ಲ ಜೋಡಿಸ್ಬಿಡೋಣ. ನಾನೀಗ ಜೋಡಿಸುತ್ತೀನಿ ಫ್ರೆಂಡ್ಸ್.
ಸೆಂಟ್ರ್ ಮಾಪಿ ಇಟ್ಟು. Okay friends.
Friends, ಗಾಲಿ ರೆಡಿ ಆಗಿದೆ. ಈ ಥರ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಎರಡು ಗಾಲಿಗಳನ್ನು ರೆಡಿ ಮಾಡ್ಕೊಂಡಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇದರೊಳಗೆ ಒಂದು ಹೋಲನ್ನು ಒಂದಂತ ಪೈಪನ್ನು ಹಾಕೋಣ ಫ್ರೆಂಡ್ಸ್. ಇದ್ರೊಳಗೆ ಕರೆಕ್ಟ್ ಮಾಪಿ ಇದೆ ಅಂತ ನಾನು ಕಟ್ ಮಾಡ್ಕೊಂಡಿದ್ದೀನಿ ಎರಡು. ನೋಡಿ ಫ್ರೆಂಡ್ಸ್, ಈ ಥರ ಇದ್ರೊಳಗೆ ಹೋಗ್ತಾ ಇದೆ.
ಈ ಥರ ಎರಡು ಕಟ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಇದಕ್ಕೆ ಸೆಂಟ್ರ್ ಒಂದು ಹೋಲ್ ತಗೊಂಬಿಡೋಣ. ಸೆಂಟ್ರ್ ಹೋಲ್ ತಗೊಂಡು ಸೆಂಟ್ರ್ ಹೋಲ್ ತಗೊಳ್ಳೋಣ ಫ್ರೆಂಡ್ಸ್. ಹೋಲ್ ತಗೊಂಬಿಡೋಣ. ಸೊ ಫ್ರೆಂಡ್ಸ್, ಹೋಲ್ ತೆಗೆದೀವಿ ಸೆಂಟ್ರು.
ಮುಗೀತು ರಾಮದ ಎಷ್ಟು ಏನೇ ಮಗ
ನೋಡಿ ಫ್ರೆಂಡ್ಸ್, ಈ ಥರ ಆಯಿತು. ಈಗ ಇದಕ್ಕೆ ಗಾಲಿಗೆ ಜೋಡ್ಸ್ಕೊಂಬಿಡೋಣ ಫ್ರೆಂಡ್ಸ್.
ಜೀ ಕನ್ನಡ ದಾರ ಹೆಚ್ಚು
ಕರೆಕ್ಟಾಗಿ ಸೆಂಟ್ರ್ ಮಾಪ್ ಇಲ್ಲಿಂದ
ಇದ್ಯಾಕ ಕೆಳಗಿಂದ ಒತ್ತದ ಕೆಳಗಿಂದ ಒತ್ತ
ಕರೆಕ್ಟಾಗಿ ಸೆಂಟ್ರಾಗಿ ಕುಣ್ಸ್ಕೊಂಬಿಡೋಣ ಫ್ರೆಂಡ್ಸ್.
ಜನ ಬರ್ದರಿ ಇನ್ನೊಂದು ಒತ್ತು ಎಲ್ಲಿದೆ ಜೀ ಕನ್ನಡ ಎಷ್ಟು ನಂಬರ್ ಸರಣ ಇನ್ನೊಂದು ಒತ್ತು ದಾರ ಆಯ್ತು ಇನ್ನೊಂದು ಒತ್ತು ನಾನು ಹಿಂಗ ಹ್ಞೂ ಮುಂದೆ ಮುಂದೆ ಹಿಂದೆ ಒತ್ತು.
ಸೊ ಫ್ರೆಂಡ್ಸ್, ಫೇಕಿಗೆ ಬಿಟ್ಬಿಡೋಣ ಫ್ರೆಂಡ್ಸ್.
ಆ ನಂಬರ್ ಎಲ್ಲ ಬರ್ದ ಬರ್ದಾಗ್ಯಾವ. ಇನ್ನೊಂದು ಒತ್ತು ಮುಂದೆ ಒತ್ತು ಮುಂದೆ ಒತ್ತು ಮತ್ತೆ ಜೀ ಕನ್ನಡ ಎಲ್ಲೈತೇನ ಹೊತ್ಕೊಂಡ್ ಹೋಗ್ ಹಂಗ. ಯಾವ್ದು ಬೇಕು? ಇದಲ್ಲ ಇದಲ್ಲ ಇನ್ನೊಂದು ಒತ್ತು ಹಿಂಗ ಒತ್ತು ಮುಂದೆ. ಇದು ಇಲ್ಲ ಬೇರೆ ಆಗೈತಿ, ಬೇರೆ ಐತೆ ಅನ್ಸ. ಬೇರೆ ಒತ್ತು. ಹ್ಞೂ ಮುಂದೆ ಒತ್ತು ಹಂಗ ಮುಂದೆ.
ಸೊ ಫ್ರೆಂಡ್ಸ್,
ಒತ್ತು ಮುಂದೆ.
ಎರಡು ಗಾಲಿಗಳು ರೆಡಿ ಅದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಈಗ ಟ್ಯಾಕ್ಟ್ರಿಗೆ ಫಿಟ್ ಮಾಡಿ ನೋಡೋಣ ಫ್ರೆಂಡ್ಸ್.
ಇನ್ನೊಂದು ಒತ್ತು. ಹಚ್ಚಾಕಿದ ಐತ್ ನಾ ನೋಡಿ ಒತ್ತನ್ನಿ ಏನು ಎಲ್ಲಿ ಐತ ನೋಡಾತೀನಿ. ಹಾಂ ಇಲ್ಲಿ ಐತಿ. ಗಪ್ ಐತಿ.
ಸೊ ಫ್ರೆಂಡ್ಸ್, Tyre ರೆಡಿ ಅದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟ್ಯಾಕ್ಟ್ರಿಗೆ ಸರಿಯಾಗಿ ಮಾಪಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ಥರ tractor tyre ಅದು ಫ್ರೆಂಡ್ಸ್. ಇವ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ಥರ ಆಯಿತು ಇದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.